ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸ್ವಾಮಿ ಕಾಪಾಡಪ್ಪ, ತಂದೆ ಕಾಪಾಡಪ್ಪ. ಆಹಾಹಾ, ಅಲ್ಲ, ದೇವ್ರ ನೋಡ್ಲಿಕ್ಕೆ ಬರ್ತಾನೇನು? ಹಾ, ಈ ಊದಿನ ಕಡ್ಡಿ ಆರ್ಸಿದ್ರ ಮತ್ ನಾಳೆ ಅದನ್ನ ಹಚ್ಬೋದು. ಮೊದ್ಲ ಊದಿನ ಕಡ್ಡಿ ತುಟ್ಟೆ ಆಗವ.
ಯವ್ವ, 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 ಏನಾರ ಭಿಕ್ಷೆ ನೀಡ್ರವ್ವ, ಕೂಸ್ ಭಾಳ ಅಳಾಕತೈತಿ.
ಏನಿಲ್ಲ, ಮುಂದೋಗ. ಅಲ್ಲ, ನಾವ ಭಿಕ್ಷದವ್ರ ಕಡೆಯಿಂದ ಇಸ್ಕೊ ಬರೋ ಹೊತ್ನ್ಯಾಗ ನಿನಗೆಲ್ಲ ಹಾಕೋಣ, ನಡಿ ನಡಿ.
ಏ ತಡಿ ತಡಿ ತಡಿ, ತರ್ಲಿಕತ್ತೀನಿ ಅವ, ತಡ್ಕೋ.
ಏ ಸರ್ಸು, ಎಲ್ಲಿ ಹೊಂಟಿ?
ಯಾಕ, ಭಿಕ್ಷದಾಕಿ ಒದರ್ದಂಗಾಯ್ತು, ಅದಕ್ಕೆ ನಿನ್ನೆ ಅನ್ನ ಇತ್ತು ಹಾಕುವ ಅಂತ ಹೊಂಟಿದ್ದೆ.
ಏನ ಭಿಕ್ಷೆ ಹಾಕ್ತಿ? ನಿನಗೇನು ತಲೆಗಿಲಿ ಕೆಟ್ಟದೇನು? ಕಂಡ್ಕೊಂಡವರಿಗೆಲ್ಲ ಭಿಕ್ಷೆ ಹಾಕಿ ನಾನೇನು ದಿವಾಳಿ ಮಾಡಿ ತೆಗಿಸ್ಬೇಕಂತ ಇದ್ದೇನು?
ರೀ ರೀ ರೀ, ಅದು ನಿನ್ನೆ ಅನ್ನ ರೀ, ಹಾಗೆ ಇಟ್ರ ಹಾಳಾಗ್ತದ, ಭಿಕ್ಷದಾಕಿಗಾರ ಹಾಕಿದ್ರ ಆಯಿತು ಅಂತ ಹೊಂಟಿದ್ದ, ಬಿಡ್ಸೇ ಬಿಟ್ರಲ್ಲ.
ಏ ಸರ್ಸು, ಅಷ್ಟೇ ಹೌದಲ್ಲ, ಅದೇ ಅನ್ನಕ್ಕೆ ಒಗ್ಗರಣೆ ಹಾಕಿ ತಿಂದ್ರಾಯ್ತು, ಅದನ್ನ ಯಾಕೆ ಭಿಕ್ಷುಕ ದಿಕ್ಕಿ ಹಾಕ್ಬೇಕು?
ತೋ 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 ತೋ, ಸಾಕು ನಿಮ್ಮ ಜಿಪ್ಪಣತನ, ಯಾಕೋ ಅತಿ ಆಯ್ತ್ರಪ್ಪ. ಏನಾರ ಮಾಡ್ಕೋರಿ, ಮಾಡಿಡ್ತೀನಿ, ತಾವ ತಿನ್ವಲ್ರಾಕ. ರೀ, ಚಹಾ ತಗೋರಿಪ್ಪ.
ಏನು ಇವತ್ತು ಮೂರಕ್ಕ ಚಾ ಮಾಡಿಯಲ್ಲ, ಇಷ್ಟ್ಯಾಕೆ ಲಘು?
ಇವತ್ತು ನಮ್ಮ ಮಹಿಳಾ ಮಂಡಳದಾಗ ಕಾರ್ಯಕ್ರಮ ಅದ, ಅದಕ್ಕೆ ಹೋಗಬೇಕು.
ಏ ಸರ್ಸು, ಬೈಲಿ.
ಏನ್ರಪ್ಪ?
ಹಾ, ನಿಮ್ಮಪ್ಪ ಎಮ್ಮೆ ಗಿಮ್ಮೆ ಕೊಟ್ಟು ಕಳ್ಸಾನೇನು? ಚಹಾಕ್ಕೆ ಇಷ್ಟು ಹಾಲು ಸುರಿದಿದ್ಯಲ್ಲ, ಯಾರು ಸ್ವಲ್ಪ ಹಾಲ ಕರ್ರಗ್ ಚಾ ಮಾಡ್ತಾರೆ. ಮೊನ್ನೆ ಒಂದು ಮ್ಯಾಗ್ಝಿನ್ನಾಗ ಓದಿದ್ದೆ, ಡಿಕಾಕ್ಷನ್ ಆರೋಗ್ಯಕ್ಕೆ ಒಳ್ಳೇದಂತ.
ಯಾಕ ಮಾತು ಮಾತಿಗೊಮ್ಮೆ ನಮ್ಮಪ್ಪ ನಮ್ಮಪ್ಪ ಅಂತೀರಿ, ಅಂಥದ್ದೇನು ಮಹಾ ಹಾಲಾಕೇನು ನಾನು?
ಇಷ್ಟಕ್ಕೆಲ್ಲ ಅಳ್ತಾರೇನು? ನಡಿ ನಡಿ, ಎಲ್ಲೋ ಮಂಡಲಕ್ಕೆ ಹೋಗ್ಬೇಕಂತೀಯಲ್ಲ, ಮಂಡಲಕ್ಕೆ ಹೋಗ್ಬಾ, ನಾ ಬ್ಯಾಂಕಿಗೆ ಹೋಗೋದದ, ಹೋಗ್ಬರ್ತೇನೆ. ಅಲ್ಲ, ಹಾಲು ಭಾಳ ತುಟ್ಟಿ ಆಗವ್ ನೋಡು, ಅದಕ್ಕೆ ಕೇಳಿದೆ.
ಹ್ಞೂ, ಹೌದು ಹೇಳ್ರಿ.
ಇಷ್ಟಕ್ಕೆಲ್ಲ ಅಳ್ತಾರೇನ? ನಡಿ ನಡಿ, ಎಲ್ಲೋ ಮಂಡಲಕ್ಕೆ ಹೋಗ್ಬೇಕ ಅಂತಿ, ನೀ ಮಂಡಲಕ್ಕೆ ಹೋಗು, ನಾ ಬ್ಯಾಂಕಿಗೆ ಹೋಗಿ ಬರೋದದ, ಹೋಗಿ ಬರ್ತೇನೆ.
ಏನ್ರಿ ಮತ್ತು ನನಗೆ ಮಂಡಲಕ್ಕೆ ಹೋಗ್ಲಿಕ್ಕೆ ಸ್ವಲ್ಪ ರೊಕ್ಕ ಬೇಕು ನೋಡ್ರಿ. ಗೆಳತಿಯರೆಲ್ಲ ಕೂಡಿ ಆಟೋದಾಗ ಹೋಗ್ತೀವಿ, ಬಿಸಿಲು ಭಾಳ ಅದ ಮತ್ತು ಮಂಡಲ ದೂರ ಅದ, ಅದಕ್ಕೆ.
ಲೇ ಲೇ ಲೇ, ಆಟೋದಾಗ ಹೋಗಿ ನನ್ನ ಟ್ರಿಸರಿ ಎಲ್ಲ ಖಾಲಿ ಮಾಡ್ಬೇಕಂತ ಮಾಡಿ ಏನು? ನೋಡ್ ಸರ್ಸು, ನಿನ್ನ ಗೆಳತಿಯರ ಜೊತೆ ಆಟೋದಾಗ ಹೋಗು, ಆಟೋ ಹಿಡಿದ ಕೂಡಲೇ ಪರ್ಸ್ನಾಗ ರೊಕ್ಕ ಹುಡುಕ್ಯಾಡ್ದಂಗೆ ಮಾಡು. ಅಷ್ಟ್ರಾಗ ಯಾರು ಒಬ್ರು ಕೊಟ್ಬಿಡ್ತಾರೆ. ಅಯ್ಯಯ್ಯೋ, ನೀವು ಕೊಟ್ರೇನು, ನಾ ಕೊಡ್ಬೇಕು ಅಂತ ಮಾಡಿದ್ನಲ್ಲ ಅನ್ನು.
ಏನು ಬೇಡ, ಮೊದ್ಲ ನನ್ನ ಗೆಳತಿಯರ್ ಜಿಪ್ಣ ರಂಗೇಗೌಡ್ರ ಹೆಂಡ್ತಿ ಅಂತ ಕಾಡಿಸ್ತಾರ. ಹಿಂಗೆ ಮಾಡಿದ್ರಂತೂ ಮುಗ್ದ ಹೋಯ್ತು. ಹೆಂಗೂ ನೀವು ಮೊನ್ನೆ ಕೊಟ್ಟು ಸ್ವಲ್ಪ ರೊಕ್ಕ ಉಳ್ದಾವು, ಅವನ್ನೇ ಒಯ್ತೀನಿ ಬಿಡ್ರಿ.
ಹ್ಞೂ ಹ್ಞೂ ಹೋಗಿ ಬಾ. ನನಗೂ ಸ್ವಲ್ಪ ಬ್ಯಾಂಕಿನ ಕಡೆ ಹೋಗಿ ಬರೋದದ, ಹೋಗಿ ಬರ್ತೀನಿ.
ಆತಾತು.
ಉಶ್ಶಪ್ಪ, ಏನು ಬಿಸಿಲು! ತೂ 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 ತೂ, ಸಾಕು ಸಾಕಾಗೋಯ್ತಪ್ಪ ಬರೋದ್ರಾಗ. ಕಾಲೆಲ್ಲ ಸುಟ್ಟು ಹೋದು. ಸರ್ಸು.
ಆ.
ಮಂಡಲ್ದಿಂದ ಬಂದಿಯೇನು? ಸ್ವಲ್ಪ ನನ್ನ ಕಾಲಿಗೆ ತಣ್ಣ ನೀರು ಹಾಕು.
ಯಾಕ್ರಿ, ಕಾಲಿಗೇನಾತು? ಅಯ್ಯಯ್ಯೋ, ಅಂಗಾಲೆಷ್ಟು ಕೆಂಪಾಗವಲ್ಲ, ಯಾಕೆ, ಏನಾಯ್ತು?
ಅಲ್ಲ, ಚಪ್ಪಲ್ಲು ಮೊನ್ನೆ ಹೊಸವು ತಗೊಂಡ್ನಲ್ಲ, ರಸ್ತೆದಾಗ ಹಾಕೊಂಡು ಹೋದ್ರ ಅವು ಸವಿತಾವಂತ ಅವನ್ನ ಕೈಯಾಗ ಹಿಡ್ಕೊಂಡು ಹೋದೆ.
ತೋ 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 ತೋ.
ಅದು ಕಾಲೆಲ್ಲ ಸುಟ್ಟು ಹೋಗ್ಯಾವ.
ಛೇ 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 ಛೇ, ನಿಮ್ಮ ಜಿಪುಣ್ತನಕ್ಕೂ ಒಂದು ಮಿತಿ ಇರಬೇಕು ರೀ. ಅತಿ ಜಿಪುಣ್ತನ ಮಾಡಿ ಆರೋಗ್ಯ ಕೆಡಿಸ್ಕೊಳ್ತೀರಿ ನೀವು. ಅಂದಂಗ ನಾನು ಮಂಡಳಕ್ಕೆ ಹೋದಾಗ ನನ್ನ ಮಗಳು ರೇಖಾ ಫೋನ್ ಮಾಡಿದ್ಲು ರೀ. ಹಾಂ, ನನ್ನ ಮೊಬೈಲ್ಗೆ.
ಹ್ಮ್ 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 ಹ್ಮ್.
ಅಕ್ಕಿ ಮತ್ತು ಅಕ್ಕಿ ಗಂಡ ಮೈಲಾರಿ ಇಬ್ಬರು ನಾಳೆ ಬರೋರಿದಾರಂತ್ರಿ.
ಏನು, ನಾಳೆ ಇಬ್ರು ಬರ್ತಾರಂತೇನ್? ಅಲ್ಲ, ಒಮ್ಮ ಲಗ್ನ ಮಾಡ್ಕೊಟ್ಮೇಲೆ ಮತ್ತ್ಯಾಕೆ ಬರ್ತಾರಂತ ಹಗಲಲ್ಲ? ಇಬ್ರು ಬಂದ್ರ ಖರ್ಚೇನ್ ಕಡಿಮೆ ಆಗ್ತದೇನ?
ಏನ್ರಿ ನೀವು, ಮನೆಗೆ ಮಗಳು ಬರ್ತಾಳ ಅಂದರೆ ಎಷ್ಟು ಖುಷಿ ಪಡ್ತಾರ. ಅದನ್ನು ಮಾಡು, ಇದನ್ನು ಮಾಡು, ಹೊರಗಿಂದ ಏನಾರ ತರಲಿ ಅಂತಿರ್ತಾರ. ಅಂಥದ್ರಾಗ ನೀವು ಮಗಳು ಯಾಕೆ ಬರ್ತಾಳ ಅಂತೀರಲ್ಲ. ನಿಮ್ಮ ಜಿಪುಣತನಕ್ಕೆ ಸಾಕು ಸಾಕತ್ರಪ್ಪ ನನಗೆ. ನಿಮ್ಮ ಕೂಡ ನಾನಂತ ಹೇಗೇನಿ ಬರ್ರಿ. ಏ ನಿಮ್ಮ ನಿಮ್ಮ ಅಯ್ಯೋ, ಆಟೋ ನಿಂತಂಗಾತು. ಬಹುಶಃ ಹಳೆಯ ಮಗಳು ಬಂದ್ರು ಅಂತ ಕಾಣಿಸ್ತದ. ಬಾ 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 ರಾಧಿಕಾ, ಬರ್ರಿ ಅಳಿಯಂದ್ರ.
ಹಾ, ಬರ್ರಿ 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 ಬರ್ರಿ.
ಅವ್ವ, ಅಪ್ಪ, ನಮಸ್ಕಾರ ಮಾಡ್ತೀನ್ರಿ.
ಮಾಡವ ಮಾಡವ.
ನಮಸ್ಕಾರ.
ಹಾ, ದೀರ್ಘಾಯುಷ್ಮಾನ್ ಭವ.
ಚಂದಿರವ.
ಅವ್ವ, ಹೆಂಗಿದ್ದಿ?
ಹಿಂಗಿದ್ದೇನು ನೋಡವ.
ಅಪ್ಪಂದು ಏನಾರ ಜಿಪುಣ್ತನ ಕಮ್ಮಿ ಆಗೋದು ಹೆಂಗೋ?
ಹಾಂ, ಏನು ಕಡಿಮೆ ಆಗ್ತದವ್ವ ರೇಖಾ, ಇನ್ನೂ ದಿನದಿಂದ ದಿನಕ್ಕೆ ಜಾಸ್ತಿ ಆಕೊಂತನ ಹೊಂಟದ. ಮೊನ್ನೆ ಏನು ಮಾಡ್ಯಾರ ಗೊತ್ತೇನು?
ಏನು ಮಾಡ್ಯಾರವ್ವ?
ಮೊನ್ನೆ ಚಪ್ಪಲ ಕೈಯಾಗ ಹಿಡ್ಕೊಂಡು ಹೋಗಿ ಕಾಲೆಲ್ಲ ಸುಟ್ಕೊ ಬಂದಾರ.
ಹಾಂ, ಏನವ್ವ ಅಪ್ಪಂದು?
ಆ ರೇಖಾ, ಏ ರೇಖಮ್ಮ.
ಅಪ್ಪ.
ಬಾ ಇಲ್ಲಿ. ಅಲ್ಲವ್ವ, ಎಷ್ಟು ದಿನ ಇಲ್ಲೇ ಎತ್ತಿ ಕಾಣಿ?
ಹಾಂ ಅಪ್ಪ, ಒಂದೆರಡೇ ದಿನ ಇರ್ತೀನಪ್ಪ. ಇಲ್ಲಿ ನೋಡು, ಏನು ಕಾಳಜಿ ಮಾಡಬೇಡ. ನಾನು ಬರೋ ಮುಂದೆನೆ ಅನ್ನ, ಚಪಾತಿ, ಶೇಂಗಾ ಹೋಳಿಗೆ ಎಲ್ಲ ಕಟ್ಕೊಂಡು ಬಂದಿದ್ದೀನಿ. ಇಲ್ಲೊಂದು ಸಾದ ಪಲ್ಯ ಮಾಡಿದರೆ ಸಾಕು.
<laughs> ಹೌದೇನ್? ಅಡ್ಡಿಲ್ಲ ಅಡ್ಡಿಲ್ಲ. ನೋಡಮ್ಮ ರೇಖಮ್ಮ, ಇಲ್ಲೇ ಮೂಲೆ ಅಂಗಡಿಯಾಗ ಪಲ್ಯ, ಹಾಲು, ಮೊಸರು ಎಲ್ಲ ಸಿಗ್ತದ. ನೀ ಸ್ನಾನ ಮಾಡು, ಎಲ್ಲ ತಂದ್ಬಿಡು. ಎಲ್ಲರೂ ಕೂಡಿ ಚಂದಾಗಿ ಊಟ ಮಾಡೋಣ. ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ತಗೋಬಾ ತಗೋಬಾ. ಆಹಾ, ಏನು ಊಟ್ರಿ ಇದು! ಅಬ್ಬಬ್ಬಬ್ಬಬ್ಬ, ಎಷ್ಟೋ ದಿವ್ಸದ ಮೇಲೆ ಇಂಥ ಊಟ. ಆಹಾ, ಅಲ್ಲ, ಹಿಂಗೆ ದಿನ ಯಾರಾದರೂ ಊಟಕ್ಕೆ ಹಾಕಿದ್ರ ಹೊಟ್ಟೆ ತುಂಬಿ ಊಟ ಮಾಡ್ತೀನಿ. ಇವತ್ತು ಮಗಳು ಊಟಕ್ಕೆ ಹಾಕಿ ಪುಣ್ಯ ಕಟ್ಕೊಂಡಾಳ. ಏ ಸರ್ಸು, ರೇಖಾ, ಅಳಿಯಂದ್ರ ಎಲ್ಲರೂ ಎಲ್ಲಿ ಹೊಂಟ್ರಿ?